ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ ತ್ರಿಮೂರ್ತಿಗಳ ಮೇಲೆ ಯಾಕೆ ಡಿಪೆಂಡ್ ಹಾಕೊಂಡಿದೆ, ಆ ತ್ರಿಮೂರ್ತಿಗಳು ಯಾರೇನು ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಆದ್ರೂ ಕೂಡ ನಾ ಇಲ್ಲಿ ನಿಮ್ಗೆ ಎಕ್ಸ್ಕ್ಲೂಸಿವ್ ಹಾಕೊಂಡು ಯಾವ್ಯಾವ ಪ್ಲೇಯರ್ಸ್ಗಳು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಈ ತ್ರಿಮೂರ್ತಿಗಳ ಪರ್ಫಾರ್ಮೆನ್ಸ್ ಇದೆ, ಅದೇ ರೀತಿಯಾಗಿ ಈ ಬಾರಿಯ ನಮ್ಮ ಬೆಂಗಳೂರು ಬುಲ್ಸ್ನಿಂದ ವ್ಯಾಲ್ಯೂಬಲ್ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಹಾಕೊಂಡು ಯಾರು ಈ ಬಾರಿ ಸೀಸನ್ನಲ್ಲಿ ಪಕ್ಕ ಆಗ್ತಾರೆ ಅನ್ನೋದು ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ನನ್ನ ಪ್ರಕಾರ ಈ ಪ್ಲೇಯರ್ಸ್ಗಳನ್ನ ನೋಡ್ತಾ ಇದ್ರೆ ಈ ಪ್ಲೇಯರ್ ಪಕ್ಕ ನನ್ನ ಪ್ರಕಾರ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿದೆ. ಈ ಪ್ಲೇಯರ್ ವ್ಯಾಲ್ಯೂಬಲ್ ಪ್ಲೇಯರ್ ಆಗ್ಬೋದು ಈ ಸೀಸನ್ದು. ಅದು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಹೋದ ಸೀಸನ್ ಅಂತೂ ಸಿಕ್ಕಾಪಟ್ಟೆ ಉಡಾಯಿಸ್ಕೊಂಡಿತ್ತು, ಆದ್ರೆ ಈ ಸೀಸನ್ ಅಂತೂ ಒಳ್ಳೆ ಯಂಗ್ಸ್ಟರ್ಸ್ ಗಳನ್ನ ತಯಾರು ಮಾಡಿರೋದ್ರಿಂದ ನಮ್ಮ ಬಿ ಸಿ ರಮೇಶ್ ಅವರು ಒಳ್ಳೆ ಯಂಗ್ಸ್ಟರ್ಸ್ ಗಳ ಹೊಸ ಮುಖ ಪ್ರತಿಭೆಗಳನ್ನ ತಂದಿರೋದ್ರಿಂದ, ಹೊಸ ಮುಖಗಳನ್ನ ತೋರ್ತಿರೋದ್ರಿಂದ ಅವ್ರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾ ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ತ್ರಿಮೂರ್ತಿಗಳು ಯಾರ್ಯಾರು ಅನ್ನೋದನ್ನ ನಿಮ್ಗೆ ಇವಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೇಗ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ತ್ರಿಮೂರ್ತಿಗಳಲ್ಲಿ ಮೊದಲದಾಗಿ ಬರೋದಾದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಸ್ ನ ತೆಗೆದುಕೊಳ್ತೇನೆ. ಎಸ್ ಆಕಾಶ್ ಶಿಂದೆ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಬೆಸ್ಟ್ ರೈಡರು ಅಂದ್ರೆ ಈ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ಇರುವಂತ ರೈಡರ್ ಅಲ್ಲಿ ಒಂಥರ ಮೋಸ್ಟ್ ವಾಂಟೆಡ್, ಅದೇ ರೀತಿಯಾಗಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಕೂಡ ಸೀನಿಯರ್ಸ್ ಗಳ ಕಡೆ ನೋಡ್ತಾ ಇದ್ರು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೋಸ್ಟ್ ವಾಂಟೆಡ್ ರೈಡರ್ ಅಂತಾನೆ ಹೇಳ್ಬೋದಾಗಿದೆ ಆಕಾಶ್ ಶಿಂದೆ ಅವರು. ಆ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅವ್ರದ್ದು ಪುಣೇರಿ ಪಲ್ಟನ್ಸ್ ಅಲ್ಲೂ ಕೂಡ. ಅದಕ್ಕಾಗಿ ನನ್ನ ಪ್ರಕಾರ ಬಿ ಸಿ ರಮೇಶ್ ಅವರು ತಗೊಂಡಿದ್ದಾರೆ ಅಂತಾನೂ ಅನ್ಕೊಳ್ಬಹುದು. ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಅವ್ರದ್ದೇ ಕೈ ಚಳಕದಲ್ಲಿ ಬೆಳೆದಿರುವಂತ ಯಂಗ್ ಹುಡುಗ ಅಂತಾನೆ ಹೇಳ್ಬೋದಾಗಿದೆ ಆಕಾಶ್ ಶಿಂದೆ ಅವರು. ಅವ್ರದ್ದೇ ಪಟ್ಟ ಶಿಷ್ಯ, ಸೇಮ್ ಬಿ ಸಿ ರಮೇಶ್ ಅವರ ಪಟ್ಟ ಶಿಷ್ಯನೇ ಇಲ್ಲಿ ಆಕಾಶ್ ಶಿಂದೆ ಅವರು ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಮೊದಲ ತ್ರಿಮೂರ್ತಿಗಳಲ್ಲಿ ಮೊದಲ ಮೂರ್ತಿ ಹಾಕೊಂಡು ನಾ ಇಲ್ಲಿ ಆಕಾಶ್ ಶಿಂದೆ ಅವರನ್ನು ತೆಗೆದುಕೊಳ್ತೇನೆ. ಆ ರೀತಿ ಬೆಸ್ಟ್ ಅಸೆಟ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ಮೂಡ್ ಬರ್ತಾರೆ ಅಂತ ಅನಿಸ್ತಾ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತ್ರ. ಅದೇ ರೀತಿ ಸೆಕೆಂಡ್ ಅಲ್ಲಿ ನಾನು ತೆಗೆದುಕೊಳ್ತೇನೆ ಎಸ್ ಡಿಫೆಂಡರ್. ಡಿಫೆಂಡರ್ ಅಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ಅಲ್ಲಿ ಮೇನ್ ಹಾಕೊಂಡು ಮೊದಲೇದಾಗಿ ತೆಗೆದುಕೊಳ್ತೇನೆ ಅಂಕುಶ್ ಅವರು. ಎಸ್ ಅಂಕುಶ್ ಅವರು ಯಾಕೆ ಬೆಸ್ಟ್ ಅಂತ ಹೇಳಿದ್ರೆ ಈ ಹೋದ್ ಸೀಸನ್ ಅಲ್ಲಿ ಯಾವ ರೀತಿ ಅವ್ರದ್ದು ಲೆಫ್ಟ್ ಅಂಡ್ ರೈಟ್ ಕಾರ್ನರ್ಸ್ ಗಳು ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಹಾಕೊಂಡಿದೆ ಅಂತ ನಾ ಪ್ರತಿಯೊಂದು ವಿಡಿಯೋದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಬಗ್ಗೆ ಮಾತಾ ಮಾತಾಡಿರುವಂತ ವಿಡಿಯೋದಲ್ಲಿ ಎಲ್ಲ ಬದ್ ಕಡೆ ಹೇಳ್ತಿದ್ದೇನೆ. ಯಾಕಪ್ಪ ಅಂತ ಹೇಳಿದ್ರೆ ಎಸ್ ಸೆಕೆಂಡ್ ತ್ರಿಮೂರ್ತಿಗಳಲ್ಲಿ ಫಸ್ಟ್ನೇದಾಯ್ತು ಆಕಾಶ್ ಶಿಂದೆ ಅವರು, ಸೆಕೆಂಡ್ ನಲ್ಲಿ ಅಂಕುಶ್ ಅವರು, ಅದೇ ರೀತಿಯಾಗಿ ಥರ್ಡ್ ಅಲ್ಲಿ ಯೋಗೀಶ್ ಅವರು. ಯೋಗೀಶ್ ದೂಲ್ ಅವರು ಅಂತೂ ಸಾಲಿಡ್. ಈ ಅಂಕುಶ್ ಅದೇ ರೀತಿ ಯೋಗೀಶ್ ಅವರು ಲೆಫ್ಟ್ ಅಂಡ್ ರೈಟ್ ಕಾರ್ನರ್ಸ್ ಗಳಂತೂ ಸಾಲಿಡ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿರೋದು. ಸ್ಟ್ಯಾಟ್ ಇರೋದು ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಇವ್ರದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ ಒಂದ್ ಕಡೆ ಆಕಾಶ್ ಶಿಂದೆ ಅವರು ಕಾರ್ಯನಿರ್ವಹಿಸಿದ್ರೆ, ಈ ಕಡೆ ಡಿಫೆನ್ಸ್ ಅಲ್ಲಂತೂ ಸಾಲಿಡ್ ಹಾಕೊಂಡು ಎಸ್ ಅಂಕುಶ್ ಅವರು, ಅದೇ ರೀತಿ ಯೋಗೀಶ್ ದೇವಿ ಅವರು ನಮ್ಮ ಬೆಂಗಳೂರು ಬುಲ್ಸ್ನ ಒಂಥರ ಒಂಥರ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಆ ರೀತಿ ಸಾಲಿಡ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಅಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅದ್ರಲ್ಲಿ ಮೇನ್ ಹಾಕೊಂಡು ಇಲ್ಲಿ ಬಿ ಸಿ ರಮೇಶ್ ಅವರು ಹೇಳಿರೋ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡ್ಕೊಂಡು ಡಿಫೆನ್ಸ್ ಅಲ್ಲೇ ಸಾಲಿಡ್ ಹಾಕೊಂಡಿರುವಂತ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡಿದ್ದೇವೆ ಅಂತ ಬಿ ಸಿ ರಮೇಶ್ ಅವರು ಸಾಕಷ್ಟು ಇಂಟರ್ವ್ಯೂ ನಲ್ಲಿ ಹೇಳಿದ್ರು. ಅದೇ ರೀತಿ ಬಿ ಸಿ ರಮೇಶ್ ಅವರು ಈ ಪ್ರಾಕ್ಟೀಸ್ ಸೆಷನ್ಗಳಲ್ಲೂ ಕೂಡ ಅದೇ ರೀತಿಯ ಪ್ರಾಕ್ಟೀಸ್ ಗಳನ್ನ ಮಾಡ್ತಾ ಇರೋದು.
ಯಾವ ರೀತಿ ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರು ರೈಡರ್ ರೈಡರ್ ಮೇನ್ ಹಾಕೊಂಡು, ಅದೇ ರೀತಿ ಅಂಕುಶ್, ಅದೇ ರೀತಿ ಯೋಗೀಶ್ ಅವರು ಲೆಫ್ಟ್ ಅಂಡ್ ರೈಟ್ ಕಾರ್ನರ್ಸ್ಗಳಲ್ಲಿ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಇನ್ಕ್ಲೂಡ್ ಆಗ್ತಾ ಇರೋದು. ಎಲ್ಲ ಕೂಡ ಪೋಸ್ಟ್ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲವನ್ನ ಪೋಸ್ಟ್ ಮಾಡ್ತಾ ಇರೋದು. ಇದೆಲ್ಲದರಿಂದ ನೋಡ್ತಾ ಇರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೋಸ್ಟ್ ವಾಂಟೆಡ್ ಅಸೆಟ್ ಹಾಕೊಂಡು ಇಲ್ಲಿ ಮೀನ್ ಹಾಕೊಂಡು ಆಕಾಶ್ ಶಿಂದೆ, ಅಂಕುಶ್, ಅದೇ ರೀತಿಯಾಗಿ ಯೋಗೀಶ್ ಧೂಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಇವ್ರದೇ ಮೇನ್ ಆಜಾನು ಬಾವು ಹಾಕೊಂಡು ಇವರೇ ನನ್ನ ಪ್ರಕಾರ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಾರೆ. ಆಕಾಶ್ ಶಿಂದೆ ಅವರು ಸಪೋರ್ಟಿಗೆ ಹಾಕೊಂಡು ನನ್ನ ಪ್ರಕಾರ ಪಂಕಜ್ ಅವರು ಇರೋದು ಒಂಥರ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾ ಇದೆ. ಎಲ್ಲ ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಅಲ್ಲಿ ನೋಡ್ತಾ ಇರೋದು ಅದೇ ಆಕಾಶ್ ಶಿಂದೆ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಹಾಕೊಂಡು ಪಂಕಜ್ ಅವರು ಕೊಡಬಹುದು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಡಿಫೆನ್ಸ್ ಅಲ್ಲಿ ನೋಡ್ತಾ ಇರೋದಾದ್ರೆ ಅಂಕುಶ್ ಅವರು, ಅದೇ ರೀತಿಯಾಗಿ ಯೋಗೀಶ್ ಅವರು, ಇವರಿಬ್ರು ಮೇನ್ ಹಾಕೊಂಡು ಇಂಜುರಿ ಕನ್ಸರ್ನ್ ಒಂದು ಆಗ್ಬಾರ್ದು ಅಷ್ಟೇ ಬಿಟ್ರೆ ಇಂಜುರಿ ಒಂದು ಆಗದೆ ಪ್ರಾಕ್ಟೀಸ್ ಸೆಷನ್ಗಳೊಂದು ಕಂಪ್ಲೀಟ್ ಆದ್ರೆ ಅದ್ರ ನೆಕ್ಸ್ಟ್ ನನ್ನ ಪ್ರಕಾರ ಇಪ್ಪತ್ತೊಂಬತ್ತನೇ ಸ್ಟಾರ್ಟ್ ಆಗ್ತಿದೆ ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚಸ್ಗಳು. ಅದೇ ರೀತಿಯಾಗಿ ಶೆಡ್ಯೂಲ್ ಇನ್ನು ಬಿಡ್ಲಿಲ್ಲ, ಶೆಡ್ಯೂಲ್ ಬಿಟ್ಟ ಮೇಲೆ ಅದನ್ನು ಕೂಡ ನಿಮ್ಗೆ ಅಪ್ಡೇಟ್ ಕೊಡ್ತೇನೆ. ಶೆಡ್ಯೂಲ್ ಬಿಟ್ಟ ತಕ್ಷಣ ನಾನು ನಿಮ್ಗೆ ಬೆಂಗಳೂರು ಬುಲ್ಸ್ ಅದೇ ರೀತಿ ಆಲ್ ಮ್ಯಾಚಸ್ ಯಾವ್ಯಾವ್ದು ಇದೆ ಅಂತ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಟ್ವೆಂಟಿ ನೈನ್ತ್ ಅಂತ ನನ್ನ ಪ್ರಕಾರ ಮತ್ತೊಂದು ವಾರ ಅಥವಾ ಹದಿನೈದು ದಿನದಲ್ಲಿ ನನ್ನ ಪ್ರಕಾರ ಪಕ್ಕ ಎಲ್ಲ ಅಪ್ಡೇಟ್ಗಳು ಬರುತ್ತೆ. ನಮ್ಮ ಬೆಂಗಳೂರು ಬುಲ್ಸ್ನ ತ್ರಿಮೂರ್ತಿಗಳು ಯಾರ್ಯಾರು, ಅದೇ ರೀತಿಯಾಗಿ ಅವ್ರ ಪರ್ಫಾರ್ಮೆನ್ಸ್ ಯಾಕೆ ಅಷ್ಟು ಹೈ ಲೆವೆಲ್ ಅಲ್ಲಿ ಇದೆ, ಅದೇ ರೀತಿಯಾಗಿ ಬಿ ಸಿ ರಮೇಶ್ ಅವ್ರು ಯಾಕೆ ಇವ್ರನ್ನ ಪಿಕ್ ಮಾಡಿರೋದು ಮೋಸ್ಟ್ ವಾಂಟೆಡ್ ಹಾಕೊಂಡು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಹೆಚ್ಚಿನ ಅಪ್ಡೇಟ್ ಏನಾದರೂ ಬಂದ್ರೆ ಪಕ್ಕ ಏನಾದ್ರು ನನ್ನ ಪ್ರಕಾರ ಶೆಡ್ಯೂಲ್ ಬರ್ಬೋದು ಮತ್ತೊಂದು ಹತ್ತು ದಿನದಲ್ಲಿ. ಅದು ಬಂದ್ರೆ ಪಡಕ್ಕನ್ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ ನಮ್ಮ ಬೆಂಗಳೂರು ಬುಲ್ಸ್ ಯಾವ್ಯಾವ ಯಾರ್ಯಾರ ಜೊತೆ ಮ್ಯಾಚ್ ಇದೆ ಅನ್ನೋದನ್ನ. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.